Shri Swami Samarth Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜ ನಿಮ್ಮ ಎಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ, ನಿಮ್ಮ ಕಡೆಯಿಂದ ಹೆಚ್ಚಿನ ಪ್ರಮಾಣದ ಸೇವೆ ಮಾಡಿಸ್ಕೊಂಡು ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರಗಳನ್ನು ನೀಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ಮಹಾರಾಜರ ಪ್ರಾರ್ಥನೆ, ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೋತಾ ಇವತ್ತಿನ ಒಂದು ಸೇವೆಯನ್ನು ಆರಂಭ ಮಾಡ್ತಾನೆ. ಪ್ರತಿದಿನ ನಾವು ಸ್ವಾಮಿ ಭಕ್ತರ ಅಂದ ಕೂಡಲೇ ನಮ್ಗೆ ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಮಾಡೋದೊಂದು ನಮ್ಮ ಅಭಿರುಚಿ, ಅಥವಾ ಆ ಸೇವೆಯನ್ನು ಮಾಡೋದಿಲ್ಲ ನಮ್ಮ ಜೀವನದಾಗ ಏನೋ ಒಂದು ಕಳ್ಕೊಂಡಂಗೆ ಆಗಿಬಿಡ್ತದೆ. ಅದೇ ರೀತಿ ನೀವೆಲ್ಲರೂ ಯಾರು ಈಗ ಹೊಸದಾಗಿ ಸ್ವಾಮಿ ಸೇವೆಯನ್ನು ಆರಂಭ ಮಾಡಿದಿರಿ, ಅದ್ರ ಜೊತೆಗೆ ನೀವು ಸ್ವಾಮಿ ಸಮರ್ಥವ್ರ ಸೇವೆ ಜೊತೆಗೆ ತಾರಕ ಮಂತ್ರ ಪಠಣೆ ಕೂಡ ಮಾಡ್ತಿರ್ತೀರ ಅನ್ನೋ ಒಂದು ನಂಬಿಕೆ ಕೂಡ ನನಗಿದೆ. ಅದೇ ರೀತಿ ತಾರಕ ಮಂತ್ರದ ಪಠಣೆ ಮಾಡುವಾಗ ಇವತ್ತು ನಾವು ಒಂದು ಸಣ್ಣ ಉಪಾಯವನ್ನು ಮಾಡೋದೈತಿ. ಈ ಉಪಾಯನ ನಮ್ಮ ಜೀವನದಾಗ ಒಂದು ಅದ್ಭುತ ಚಮತ್ಕಾರಿ ಬದಲಾವಣೆಯನ್ನು ತಂದುಕೊಡ್ಬೋದು. ಯಾಕಂದ್ರೆ ತಾರಕ ಮಂತ್ರವನ್ನು ಸಾಕ್ಷಾತ್ ಸ್ವಾಮಿ ಮಹಾರಾಜರು ನಮ್ಮ ಭಕ್ತರಿಗೋಸ್ಕರ ನೀಡಿದಂಥ ಒಂದು ಮಂತ್ರ ಆಗೈತಿ. ತಾರಕ ಮಂತ್ರ ಅಂದ್ರೆ ಯಾವಾಗ ನಾವು ಮನಸ್ಸಿನಿಂದ ಯಾವಾಗ ನಾವು ಕಷ್ಟದಾಗಿದ್ದಾಗ ಸ್ವಾಮಿ ಮಹಾರಾಜರು ನಾವು ಪ್ರತಿಯೊಂದು ಮಗು ಆಗಲಿ ಅಥವಾ ಒಬ್ಬ ನಾವು ಕಷ್ಟದಾಗಿದ್ದಾಗ ನಮ್ಗೆ ಪ್ರತಿ ಸಲ ನಮ್ಗೆ ನೆನಪಾಗೋದು ನಮ್ಮ ತಂದೆ ತಾಯಿ. ಯಾಕಂದ್ರೆ ನಮ್ಮ ತಂದೆ ತಾಯಿ ಅಷ್ಟು ನಮ್ಮನ್ನು ಬೇರೆ ಯಾರೂ ನಮ್ಮನ್ನು ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಈ ಜಗತ್ತು. ಅದೇ ರೀತಿ ಸ್ವಾಮಿ ಮಹಾರಾಜರು ಕೂಡ ನಾವು ನಾವು ಕಷ್ಟದಾಗ ಇದ್ದು ಅಂದ್ರೆ ನಮ್ಮನ್ನ ಸ್ವಾಮಿ ಮಹಾರಾಜರ ನಮ್ಮ ತಂದೆ ತಾಯಿಗಿಂತ ಜಾಸ್ತಿ ನಮ್ಮನ್ನು ಆ ಕಷ್ಟದಾಗಿಂದ ದೂರ ಮಾಡ್ತಾರೋ, ಆ ಕಷ್ಟದಾಗಿಂದ ನಮ್ಮನ್ನು ಸಂರಕ್ಷಣೆಯನ್ನು ಮಾಡ್ತಾರೋ ಅನ್ನೋ ಒಂದು ನಂಬಿಕೆ ಕೂಡ ನಮಗೆಲ್ಲ ಸ್ವಾಮಿ ಭಕ್ತರಿಗೆ. ಹಾಗಾಗಿ ಇವತ್ತು ತಾರಕ ಮಂತ್ರ ಪಠನೆ ಮಾಡುವಾಗ ಈ ಒಂದು ಸಣ್ಣ ಉಪಾಯವನ್ನು ಖಂಡಿತ ನೀವೆಲ್ಲರೂ ಮಾಡಿ ನೋಡಿರಿ. ನಿಮ್ಮ ಮನ್ಯಾಗ ಎಷ್ಟೇ ನೆಗೆಟಿವಿಟಿ ಇರಲಿ, ನಿಮ್ಮ ಮನಸ್ಸಾಗ ಎಷ್ಟೇ ನೆಗೆಟಿವ್ ವಿಚಾರ ಇರಲಿ, ನಿಮ್ಮ ಜೀವನದಾಗ ಎಷ್ಟೇ ದೊಡ್ಡ ಸಂಕಷ್ಟಗಳು, ನಾವು ಎಷ್ಟೇ ಪ್ರಯತ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ಕದೇನೆ ಆದ್ರೆ ನನಗೆ ಯಶಸ್ಸು ಅನ್ನೋದೇ ಇಲ್ಲ, ನಾ ಏನೇ ಪ್ರಯತ್ನ ಪಟ್ರೆ ಅದಕ್ಕೆ ಅಪಯಶಸ್ಸು, ನನ್ನ ಕಡೆಯಿಂದ ಇನ್ನೇನೋ ಆಗುಲ್ಪ ಅನ್ನೋ ಒಂದು ವಿಚಾರಗಳು ನಮ್ಮ ತಲೆಯಾಗಿರ್ತಾವೆ. ಇವೆಲ್ಲ ವಿಚಾರಗಳನ್ನ ನಮ್ಮ ಮನ್ಯಾಗಿರುವ ಎಲ್ಲ ಕೆಟ್ಟ ಶಕ್ತಿಗಳನ್ನ ದೂರ ಮಾಡುವಂಥ ಶಕ್ತಿ ಈ ತಾರಕ ಮಂತ್ರಕ್ಕೆ ಐತೆ. ಹಾಗಾಗಿ ತಾರಕ ಮಂತ್ರ ನಾವು ಪ್ರತಿದಿನ ಪಠನೆ ಮಾಡ್ತಿರ್ತೇವೆ. ಮೊದಲೇದಾಗಿ ಸ್ವಾಮಿ ಮಹಾರಾಜರ ಅಧಿಷ್ಠಾನ ಅಂತೂ ನಮ್ಮ ಮನ್ಯಾಗೆ ಪ್ರತಿಯೊಬ್ಬರು ನಮ್ಮ ಸ್ವಾಮಿ ಭಕ್ತರ ಮನ್ಯಾಗ ನಮ್ಮ ಸ್ವಾಮಿ ಮಹಾರಾಜರು ವಿರಾಜಮಾನ ಆಗಿರ್ತಾರೆ. ಅದೇ ರೀತಿ ಸ್ವಾಮಿ ಮಹಾರಾಜರ ಮುಂದೆ ನಾವು ಪ್ರತಿದಿನ ನೋಡ್ರಿ, ಹೊಸವಾಗಿದ್ದು ಅಂದ್ರೆ ನಮಗೆ ಸೇವೆಯನ್ನು ಮಾಡ್ಕೊತ್ವಿ ಅಂದ್ರೆ ಆಸಕ್ತಿ ಇರೋಲ್ಲ, ಅಥವಾ ಆಳಸ್ ಬಂದಂಗೆ ಆಗೋದ, ಅಥವಾ ಯಾವಾಗಪ್ಪ ಈ ಸೇವೆ ಮುಗ್ದನು ಸೇವೆ ಮಾಡ್ಬೇಕನ್ನೋ ಒಂದು ಭಾವನೆ ಮನೋಭಾವನೆದಿಂದ ನಾವು ಜಲ್ದಿ ಜಲ್ದಿ ಅಥವಾ ಜಲ್ದಿ ಓದಿ ಸೇವೆಯನ್ನು ಏನೇನು ಮಂತ್ರ ಸೂತ್ರಗಳು ಇರ್ತಾವೆ ಅದನ್ನು ಇಷ್ಟು ಸಲ ಓದಬೇಕನ್ನೋ ಒಂದು ಮನೋ ಮನಸ್ಸಿನಾಗ ಒಂದು ದೃಢ ನಿರ್ಧಾರ ಮಾಡಿ ನಾವು ಅಷ್ಟು ಸಲ ಓದಬೇಕನ್ನೋ ಒಂದು ಇದು ಮಾಡ್ತಿರ್ತೇವೆ. ಆದರೆ ನೀವು ಎಷ್ಟೇ ಸಲ ಓದ್ರಿ, ಭಕ್ತಿ ಒಂದೇ ಸಲ ಓದ್ರಿ ಅಥವಾ ಹತ್ತು ಸಲ ಓದ್ರಿ, ಒಂದು ಭಕ್ತಿ ಶ್ರದ್ಧೆಯಿಂದ ಆ ಸೇವೆಯನ್ನು ನೀವು ಒಂದೇ ಸಲ ಮಾಡಿರಿ ಭೀ ಆ ಸಂಪೂರ್ಣ ಫಲ ನಿಮಗೆ ಸೇವೆ ಸಿಗ್ ಸೇವೆದ ಸಂಪೂರ್ಣ ಫಲ ನಿಮ್ಗೆ ಸಿಗ್ತದೈತಿ. ಹಾಗಾಗಿ ನೀವು ತಾರಕ ಮಂತ್ರ ಹೊಸವಾಗಿ ಯಾರ್ಯಾರು ಸ್ವಾಮಿ ಭಕ್ತರು ಇದಾರಲ್ಲ ಅವರೆಲ್ಲರೂ ಪ್ರತಿದಿನ ಬೆಳಗ್ಗೆ ಒಂದು ಸಲ ಅಥವಾ ಸಾಯಂಕಾಲ ನಿಮ್ಗೆ ಟೈಮ್ ಸಿಕ್ತಂದ್ರೆ ಎರಡು ಟೈಮ್ ಮಾಡಿರಿ, ಇಲ್ಲಾಂದ್ರೆ ನಮ್ಗೆ ಬೆಳಗ್ಗೆ ಒಂದೇ ಸಲ ಆದೈತಂದ್ರೆ ಒಂದೇ ಸಲ ನೀವು ಸಂಪೂರ್ಣ ತಾರಕ ಮಂತ್ರವನ್ನು ಪಠನೆ ಮಾಡಿರಿ. ಯಾವ ರೀತಿ ಅಂದ್ರೆ ತಾರಕ ಮಂತ್ರದ ಪ್ರತಿಯೊಂದು ಸಾಲು ನಮ್ಗೆ ಅರ್ಥ ಆಗ್ಬೇಕು, ಆ ಪ್ರತಿಯೊಂದು ಸಾಲದ ಪ್ರಚಿತಿ ನಮಗೆ ಬರ್ಬೇಕು, ಆ ರೀತಿ ನಾವು ತಾರಕ ಮಂತ್ರದ ಪಠನೆ ಮಾಡ್ಬೇಕು. ಹಾಗಾಗಿ ಅವಾಗ ಸ್ವಾಮಿ ಮಹಾರಾಜರು ನೋಡಿ ನಾವು ಏನು ನೈವೇದ್ಯ ತೋರಿಸ್ತೇವೆ, ಏನು ಅವ್ರಿಗೆ ಅರ್ಪಣೆ ಮಾಡ್ಕೋದೆವು ಅದೆಲ್ಲ ನೋಡಲ್ಲ. ನಾವು ಎಷ್ಟು ಭಕ್ತಿಯಿಂದ ಅವ್ರ ಸೇವೆಯನ್ನು ಮಾಡ್ಕೋದೆವು, ಎಷ್ಟು ನಂಬಿಕೆ ಇಟ್ಟು ಅವ್ರ ಮ್ಯಾಗ ಸೇವೆಯನ್ನು ಮಾಡ್ತಿರ್ತೀವಲ್ಲ ಅದು ಹೋಗಿ ಸ್ವಾಮಿ ಮಹಾರಾಜರ ತಲುಪ ತಲುಪ್ತೈತಿ. ಅದರಿಂದ ನಮಗೆ ಪ್ರಚಿತಿಗಳು ಬರೋಕ್ಕೆ ಆರಂಭ ಆಗ್ತಾವೆ.
ಏನು ಮಾಡಬೇಕಪ್ಪ ಅಂದರೆ ನಾವು ತಾರಕ ಮಂತ್ರ ಪಠಣೆ ಮಾಡ್ತಿರ್ತೇವೆ ಅಥವಾ ಸ್ವಾಮಿ ಮಹಾರಾಜರ ಮುಂದೆ, ಸ್ವಾಮಿ ಮಹಾರಾಜರ ಫೋಟೋ ಮುಂದೆ, ಮೂರ್ತಿ ಮುಂದೆ ನೀವು ಒಂದು ಗ್ಲಾಸ್ ನೀರನ್ನು ತೊಗೊಂಡು ಆ ಗ್ಲಾಸ್ ನೀರನ್ನು ಸ್ವಾಮಿ ಮಹಾರಾಜರ ಮುಂದೆ ಇಡ್ರಿ. ಅಥವಾ ನೀವು ಒಂದು ಎಲ್ಲಿ ತಾರಕ ಮಂತ್ರ ಪಠಣೆ ಮಾಡಕ್ಕೆ ಕೂತಿರ್ತಿಲ್ಲ ಅಲ್ಲಿಟ್ಟ ಆ ಗ್ಲಾಸ್ ಮ್ಯಾಗ ನೀವು ಬಲಗೈ ಎಣ್ಣೆಂಟ ಒಂದೇ ಸಲ ಅನ್ರಿ, ಹನ್ನೊಂದು ಸಲ ಅನ್ರಿ, ಇಪ್ಪತ್ತೊಂದು ಸಲ ನೋಡಿ, ಯಥಾಶಕ್ತಿ ತಥಾಭಕ್ತಿ. ಅದೇ ರೀತಿ ನೀವು ಎಷ್ಟು ಭಕ್ತಿಯಿಂದ ಒಂದೇ ಸಲ ಅನ್ರಿ, ಆದರೆ ತಾರಕ ಮಂತ್ರ ಸಂಪೂರ್ಣ ಅರ್ಥ ಅಲ್ಲಿ ಯಾರೂ ಇರಬಾರ್ದು. ನಮ್ಮ ಜೀವನದಾಗ ಎಲ್ಲ ಸಮಸ್ಯೆಗಳು ಬದಿಗಿಟ್ಟ ನಾವು ತಾರಕ ಮಂತ್ರ ಸ್ವಾಮಿ ಮಹಾರಾಜರು ನೀಡಿದಂಥ ಅತ್ಯಂತ ಶಕ್ತಿಯುತವಾದ ಒಂದು ಮಂತ್ರವನ್ನು ಪಠಣೆ ಮಾಡ್ಕದವು. ನಮ್ಮ ನನ್ನ ಸ್ವಾಮಿ ಮಹಾರಾಜರು ನನ್ನ ಮುಂದೆ ಕೂತಾರು, ನನ್ನ ತಾರಕ ಮಂತ್ರ ಪಠಣೆಯನ್ನು ಆಲಿಸ್ಕದರು. ಅವ್ರ ಮುಂದಿನ ತಾರಕ ಮಂತ್ರ ಮಾಡಕ್ ತಾರಕ ಮಂತ್ರ ಪಠಣೆ ಮಾಡ್ಕದನೋ ಅನ್ನೋ ಭಾವನೆ ಇಟ್ಕೊಂಡ ನಂಬಿಕೆಯಿಂದ ಶ್ರದ್ಧೆಯಿಂದ ಆ ಒಂದು ತಾರಕ ಮಂತ್ರವನ್ನು ಅನ್ನಿ. ಈ ತಾರಕ ಮಂತ್ರವನ್ನು ನೀವು ಆ ಗ್ಲಾಸ್ ಗ್ಲಾಸ್ ತುಂಬಿದ ಗ್ಲಾಸ್ ಏನಿರಲಿಲ್ಲ ಆ ತಾರಕ ಮಂತ್ರ ಅನ್ನೋತ್ನಾಗ ಆ ಗ್ಲಾಸ್ ನೀರನ್ನು ನೀವು ಪ್ರತಿಯೊಬ್ಬರು ನಿಮ್ಮ ಮನ್ಯಾಗಿರುವಂಥ ಸದಸ್ಯರು ಕುಡೀರಿ. ಅಥವಾ ಒಂದು ಸ್ವಲ್ಪ ನೀರನ್ನು ನೀವು ಉಳಿಸಿ ನಿಮ್ಮ ಮನ್ಯಾಗ ಎಲ್ಲ ಕಡೆ ಸಿಂಪಡಿಸಿ, ಟಾಯ್ಲೆಟ ಬಾತ್ರೂಮ್ ಬಿಟ್ಟು ಈ ನೀರನ್ನು ಎಲ್ಲ ಕಡೆ ಸಿಂಪಡಿಸಿ ನೋಡಿರಿ. ಈ ಒಂದು ಕೆಲಸ, ಈ ಒಂದು ಉಪಾಯವನ್ನು ಒಂದು ತಿಂಗಳು ಕಂಟಿನ್ಯೂ ಮಾಡಿ ನೋಡಿರಿ. ನಿಮ್ಮ ಜೀವನದಾಗ ಆಗುವಂಥ ಬದಲಾವಣೆ ಎಷ್ಟೇ ನೆಗೆಟಿವ್ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ನಮ್ಮಲ್ಲಿರುವ ನೆಗ ನಕಾರಾತ್ಮಕವನ್ನು ಸ್ವಾಮಿ ಮಹಾರಾಜರು ದೂರ ಮಾಡ್ತಾರೆ. ಈ ಉಪಾಯ ಅಷ್ಟಂತ ಸಣ್ಣದೈತೆ, ಆದರೆ ಅತ್ಯಂತ ಅದ್ಭುತಕಾರಿ, ಅಷ್ಟೇ ಚಮತ್ಕಾರಿ ಪರಿಣಾಮ ನೀಡುವಂಥ ಒಂದು ಉಪಾಯ ಆಗೈತಿ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ವಿಡಿಯೋನ ಹೊಸದಾಗಿ ನೋಡೋರ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಸ್ವಾಮಿ ಸೇವೆ ಬಗ್ಗೆ ಯಾವುದೇ ನಿಮಗೆ ಪ್ರಶ್ನೆಗಳಿದ್ದರೂ ಕಮೆಂಟ್ ಮುಖಾಂತರ ಕೇಳಿರಿ. ನನಗೆ ಗುರ್ತಿದ್ದಂಥ ಉತ್ತರಗಳ ಮಾಹಿತಿಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಕೋಣ. ಈ ಚಾನಲ್ ಉದ್ದೇಶ ಇಷ್ಟೇ, ಸ್ವಾಮಿ ಮಹಾರಾಜರ ಸೇವೆ ಪ್ರತಿಯೊಬ್ಬರಿಗೂ ಹೋಗಿ ತಲುಪಬೇಕು, ಕಷ್ಟದಾಗಿದ್ದವರಿಗೆ ಸ್ವಾಮಿ ಸೇವೆ ಮುಖಾಂತರ ಪರಿಹಾರ ಸಿಗಬೇಕು. ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವ್ರಿಗೆ ಸಮರ್ಪಣೆ ಮಾಡ್ಕೊಂಡನು. ಶ್ರೀ ಸ್ವಾಮಿ ಸಮರ್ಥ.